ದೇವರು ಮಾಡಿದಂತಹ ಕರುಣೆ ನಮ್ಮ ಮೇಲೆ ಎಷ್ಟು ಅಂತಂದರೆ ಅಪಾರ ಅನಂತವಾದ ಕರುಣೆಯನ್ನು ಮಾಡಿದ್ದಾನೆ ಭಗವಂತ. ಯಾರೂ ಯಾರ ಮೇಲೂ ಮಾಡಲಿಕ್ಕೆ ಸಾಧ್ಯವಿಲ್ಲ ಕರುಣೆಯನ್ನು, ಅಷ್ಟು ಕರುಣೆಯನ್ನು ಭಗವಂತ ಸಕಲ ಜೀವರಾಶಿಗಳ ಮೇಲೆ ಭಗವಂತ ಮಾಡಿದ್ದಾನೆ. ಅದೇ ಬಹಳ ವಿಚಿತ್ರ. ಸಾಮಾನ್ಯವಾಗಿ ಕರುಣೆಯನ್ನು ಯಾರ ಮೇಲೆ ಯಾರು ಮಾಡ್ತಿರ್ತಾರೆ ಅಂದರೆ, ಯಾರಿಂದ ಯಾರು ಉಪಕೃತರಾಗಿರುತ್ತಾರೋ ಆ ವ್ಯಕ್ತಿ ತಾನು ಯಾರಿಂದ ಉಪಕಾರ ಪಡೆದಿದ್ದಾನೋ ಆ ವ್ಯಕ್ತಿ ಮೇಲೆ ತಾನು ಕರುಣೆ ಮಾಡ್ತಾನೆ, ತಾನು ಪ್ರತಿಯಾಗಿ ಉಪಕಾರ ಮಾಡ್ತಾನೆ. ಆದರೆ ಭಗವಂತನಿಗೆ ನಮ್ಮಿಂದ ಏನಾಗುವುದಿಲ್ಲ. ನಾವು ಮಾಡುವ ಅಭಿಷೇಕ, ನಾವು ಮಾಡುವ ಜಪ, ನಾವು ಮಾಡುವ ಪಾರಾಯಣ, ನಾವು ಮಾಡುವ ಹೋಮಹವನಗಳು, ನಾವು ಮಾಡುವ ಅವನನ್ನು ಕುರಿತು ಸ್ತೋತ್ರಾದಿಗಳು, ಪರಮಾತ್ಮನಿಗೆ ಏನಾಗುವುದಿದೆ ಅದರಿಂದ? ನಮ್ಮ ಕರ್ತವ್ಯ ಅಂತ ಹೇಳಿ ನಾವು ಮಾಡಬೇಕೇ ಹೊರತು ದೇವರಿಗೇನಾಗುವುದಿಲ್ಲ ಅದರಿಂದ. ನಮ್ಮ ಉದ್ಧಾರ ಆಗಬೇಕು ಅನ್ನೋ ಸಲುವಾಗಿ ನಾವು ಮಾಡಬೇಕೇ ಹೊರತು ದೇವರಿಗೇನಾದ್ರಿಂದ ಆಗುವುದಿಲ್ಲ. ಕೆಲವರು ಎಷ್ಟು ಜನ ಮಾಡುವುದಿಲ್ಲ, ಆದರೂ ಒಂದು ದಿವಸ ಪರಮಾತ್ಮ ನಮಗೆ ಊಟ ಕೊಟ್ಟಿಲ್ಲ ಅಂತಿಲ್ಲ, ನಿದ್ರೆ ಕೊಟ್ಟಿಲ್ಲ ಅಂತಿಲ್ಲ, ಬುದ್ಧಿ ಕೊಟ್ಟಿಲ್ಲ ಅಂತಿಲ್ಲ, ಶಕ್ತಿ ಕೊಟ್ಟಿಲ್ಲ ಅಂತಿಲ್ಲ, ಪಚನ ಕ್ರಿಯಾ ನಿಂದ್ರಿಸಿದ್ದಾನೆ ಅಂತಿಲ್ಲ. ಎಲ್ಲವನ್ನೂ ನಾವೇನೂ ಕೊಡದೇನು ಪರಮಾತ್ಮ ಕೊಡ್ತಾನಲ್ಲ, ಎಷ್ಟು ಕರುಣೆ ಇದು. ತಾಯಿ ಮಗುವ ಮೇಲೆ ಮಾಡ್ತಾಳಲ್ಲ, ಚಿಕ್ಕ ಕೂಸಿರ್ತದೆ, ಸ್ಥಾನಕ್ಕೆ ಹಾಕ್ತಾಳೆ, ಊಟಕ್ಕೆ ಹಾಕ್ತಾಳೆ, ಹಾಲು ಕುಡಿಸ್ತಾಳೆ. ಮಗ ಊರಿನಿಂದ ಬರ್ತಾ ಇದ್ದಾನೆ ಅಂತಂದ್ರೆ ಅವ ಬರುವವರೆಗೂ ಕಾಯ್ತಾಳೆ. ಕಾಯ್ದು ತಾನು ಅವನಿಗೆ ಊಟಕ್ಕೆ ಹಾಕಿ ಅನಂತರದಲ್ಲಿ ತಾನು ಊಟ ಮಾಡ್ತಾಳೆ. ತಾಯಿ ಮಗುವಿನ ಮೇಲೆ, ಮಗನ ಮೇಲೆ ಮಾಡುವ ಪ್ರೀತಿ, ಕರುಣೆ. ಹಾಗೆ ಭಗವಂತ ನಮ್ಮ ಮೇಲೆ ನಮ್ಮಿಂದ ಏನೂ ಅಪೇಕ್ಷಾ ಪಡದೇನೆ ಪರಮಾತ್ಮ ತಾನು ಮಾಡ್ತಾನೆ. ನಾವು ಮಾಡುವ ಕರ್ಮದಿಂದ ಭಗವಂತನಿಗೆ ಏನೂ ಲಾಭ ಇಲ್ಲ. ಏನೂ ಲಾಭ ಇಲ್ಲದೇನೆ ನಮಗೆ ಕರುಣೆ ಮಾಡ್ತಾನೆ ಪರಮಾತ್ಮ. ಇದನ್ನೇ ದಾಸರು ಹೇಳ್ತಾರೆ, ಮಲಗಿ ಪರಮಾದರದಿ ಪಾಡಲು, ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವ.
ಪರಮಾತ್ಮನಿಗೆ ಸ್ವಲ್ಪ ಭಕ್ತಿಯಿಂದ ಶರಣಾಗತನಾಗಿ ಬಿಟ್ರೆ ಪರಮಾತ್ಮ ಏನು ಕೇಳಿದ್ದಾನೆ ನಮಗೆ? ನೀನೇನೂ ಕೊಡಬೇಡಪ್ಪ ನನಗೆ, ನಿನ್ನನ್ನು ನನಗೆ ಕೊಡು, ನಿನ್ನನ್ನು ನೀನೇ ಸಮರ್ಪಣೆ ಮಾಡು, ನಿನ್ನ ಮನಸ್ಸನ್ನು ಕೊಡು. ಯತ್ ಕಾಯ ವಾಕ್ಚಿತ್ತ ಭವಂ ಅದರ್ಶನಂ, ಇದನ್ನು ನನಗೆ ನೀನು ಸಮರ್ಪಣೆ ಮಾಡು. ಆದರೆ ನಾವು ಸಮರ್ಪಣೆ ಮಾಡಿದ್ದು ಏನು ದೇವರಿಗೆ? ಮನಸ್ಸು, ಮೈ, ಮಾತು ಇವುಗಳನ್ನ ಸಮರ್ಪಣೆ ಮಾಡಿಲ್ಲ. ಯಾಕೆ ಸಮರ್ಪಣೆ ಮಾಡ್ಲಿಕ್ಕೆ ಅದು ನಮ್ಮ ಹತ್ರ ಇಲ್ಲ. ಅದನ್ನು ನಾವು ಯಾರಿಗೆ ಸಮರ್ಪಣೆ ಮಾಡಿದ್ದೇವೆ? ಹೆಂಡತಿಗೆ, ಮಕ್ಕಳಿಗೆ, ಬಂಧು ಬಾಂಧವರಿಗೆ, ಆಪ್ತೇಷ್ಟರಿಗೆ ಕೊಟ್ಟು ಬಿಟ್ಟಿದ್ದೇವೆ ನಮ್ಮ ಮನಸ್ಸನ್ನ. ದೇವರ ಹತ್ರ ಕೊಡ್ಲಿಕ್ಕೆ ಅದು ಇಲ್ಲೇ ಇಲ್ಲ ನಮ್ಮ ಹತ್ರ. ಆದರೆ ನಮಗೆ ಆಪತ್ತು ಬಂದಾಗ ದೇವರ ಹತ್ರ ಹೋಗ್ತೇವೆ. ಹೆಂಡತಿಗೆ ತೊಂದರೆ ಆಯ್ತು, ನಮಗೆ ತೊಂದರೆ ಆಯ್ತು, ಮಕ್ಕಳಿಗೆ ತೊಂದರೆ ಆಯ್ತು, ಹಣ ಇಲ್ಲ, ಕೊರತೆ ಇದೆ, ಆಪತ್ತು ಇದೆ, ರೋಗ ರುಜಿನಗಳೇ ಆಗಿವೆ. ಆಗ ಹೆಂಡತಿ ಮಕ್ಕಳ ಹತ್ರ ಹೋಗುದಿಲ್ಲ, ದೇವರ ಹತ್ರ ಬರ್ತೇವೆ. ದೇವರಂದಿದ್ದಾನೆ, ನೀನು ನನಗೆ ಏನು ಕೊಡಬೇಕು ಅಂತ ನಾನು ಹೇಳಿದ್ದೆ, ಅದನ್ನು ಕೊಟ್ಟೇ ಇಲ್ಲ, ನೀನು ಅದನ್ನ ಬೇರೆಯವರಿಗೆ ಕೊಟ್ಟಿದ್ದಿ. ಅಂದ ಮೇಲೆ ಈ ಆಪತ್ತು ವಿಪತ್ತುಗಳು ಬಂದಾಗ ಪರಿಹಾರ ಮಾಡೋದು ಅಂತ ಪ್ರಾರ್ಥನೆ ನನ್ನ ಕಡೆ ಯಾಕೆ ಮಾಡ್ತೀಯ, ಅವ್ರ ಹತ್ರ ಮಾಡು ಅಂತ ದೇವರು ನಮಗೆ ಅನ್ಬೋದು. ಅಂದೇನೆ ಭಗವಂತ ನಾವು ಕಷ್ಟದಲ್ಲಿ ಇದ್ದಾಗ, ಆಪತ್ತಿನಲ್ಲಿ ಇದ್ದಾಗ, ನಮ್ಮ ಕರ್ಮಾನುಸಾರವಾಗಿ ನಮಗೆ ತೊಂದರೆಗಳು ಬಂದಾಗ ಆ ತೊಂದರೆಗಳಿಗೆ ಸ್ಪಂದಿಸಿ ಭಗವಂತ ನಮಗೆ ಕರುಣೆ ಮಾಡ್ತಾನೆ. ನಮ್ಮ ಆಪ್ತೇಷ್ಟರ ಮಿತ್ರರಲ್ಲಿ ನಾವು ಹೋಗಿ ಕೇಳಿದಾಗ ನಮಗೆ ಆಪತ್ತು ಬಂದಾಗ ಎಷ್ಟು ಜನಕ್ಕೆ ಅನುಭವ ಇಲ್ಲ, ಬಂದಾಗ ಅವರೇನಾದರೂ ತೊಂದರೆಗಳನ್ನು ಪರಿಹಾರ ಮಾಡ್ತಾರ? ಸರ್ವಥಾ ಮಾಡುವುದಿಲ್ಲ. ಆದರೆ ಅವರಿಗೆ ಸಮರ್ಪಣೆ ನಮ್ಮನ್ನು ನಾವು ಪೂರ್ಣ ಮಾಡಿರ್ತೇವೆ, ಹೆಂಡತಿಗೆ ನಾವು ನಮ್ಮ ಸಮರ್ಪಣೆ ಮಾಡಿರ್ತೇವೆ, ಮನಸ್ಸನ್ನು ಕೊಟ್ಟಿರ್ತೇವೆ, ಎಲ್ಲ ಮಾಡಿರ್ತೇವೆ. ಆದರೆ ಅವರು ನಮಗೆ ಬೇಕಾದ ಆಪತ್ತುಗಳನ್ನು ಪರಿಹಾರ ಮಾಡಲಿಕ್ಕೆ ಎದುರಿಗೆ ಬರುವುದಿಲ್ಲ. ಆದರೆ ದೇವರಿಗೆ ನಾವು ಕೊಡಬೇಕಾದದ್ದನ್ನು ಕೊಟ್ಟಿಲ್ಲ. ಕೊನೆಗೆ ಹೋಗಿ ಶರಣಾಗತನಾದಾಗ ದೇವರು ಶರಣಾಗತನಾಗದ ವ್ಯಕ್ತಿಗೆ ಪರಿಹಾರ ಮಾಡ್ತಾನೆ, ಅವನು ಉದ್ಧಾರ ಮಾಡ್ತಾನೆ. ಕರುಣೆ, ಇದೇ ಭಗವಂತನ ಕರುಣೆ. ನಾವು ಏನೂ ಮಾಡದಿದ್ದರೂ ಭಗವಂತ ನಮಗೆಲ್ಲವನ್ನೂ ಮಾಡ್ತಾನಲ್ಲ, ಅದೇ ಕರುಣೆ. ದೇವರ ಕರುಣೆ ಸೂರ್ಯನ ಪ್ರಕಾಶದಂತೆ ಇದೆ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಅನಂತ ಜೀವರಾಶಿಗಳಿಗೆ, ಬ್ರಹ್ಮಾದಿ ಸಕಲ ಜೀವರಾಶಿಗಳಿಗೆ ಪರಮಾತ್ಮ ಕರುಣೆ ಮಾಡ್ತಾ ಇದ್ದಾನೆ. ಅವ ನಿತ್ಯ ಪೂರ್ಣ. ನಾವು ಮಾಡಿದ ಹೋಮ ಹವನ ತಪಸ್ಸು ದಾನ ಇತ್ಯಾದಿಗಳಿಂದ ಅವನಿಗೇನೂ ಆಗುವುದಿಲ್ಲ. ನಾವು ನಮ್ಮ ಗೆಳೆಯರಿಗೆ ಮಾಡ್ತೇವೆ, ನಮ್ಮ ಹೆಂಡತಿ ಮಕ್ಕಳಿಗೆ ಮಾಡ್ತೇವೆ. ಯಾಕೆ? ಅವರೆಲ್ಲ ಅಪೂರ್ಣರು, ನಮ್ಮಿಂದ ಲಾಭವನ್ನ ಅಪೇಕ್ಷಾ ಪಡ್ತಿರ್ತಾರೆ, ನಮ್ಮಿಂದ ಆಪತ್ತುಗಳನ್ನು ಪರಿಹಾರ ಮಾಡ್ಕೋಬೇಕು ಅಂತ ಅಪೇಕ್ಷಾ ಪಡ್ತಾರೆ. ದೇವರಿಗೆ ಏನಿದೆ, ಯಾರಿಂದ ಏನಾಗುವುದಿದೆ ಪರಮಾತ್ಮನಿಗೆ? ನಿತ್ಯ ಪೂರ್ಣನಾಗಿದ್ದರೂ ಪರಮಾತ್ಮ ತಾನು ಸಕಾಲಕ್ಕೆ ನಮ್ಮ ನಮ್ಮ ಕರ್ಮಾನುಸಾರವಾಗಿ ನಮಗೆ ಫಲವನ್ನು ಕೊಡ್ತಾನೆ ಅಂತಂದ್ರೆ ದೇವರ ಕರುಣೆ ಇಲ್ಲದೆ ಇನ್ನೇನು ಸಾಧ್ಯ? ಇನ್ನೇನಂತ ಹೇಳಬೇಕು ಅದಕ್ಕೆ? ಸೂರ್ಯನ ಪ್ರಕಾಶದಂತೆ ದೇವರ ಕರುಣೆ ಇದೆ. ಸೂರ್ಯ ಭಾರಿ ಪ್ರಕಾಶಮಯನಾಗಿದ್ದಾನೆ.
ಆದರೆ ಸೂರ್ಯನ ಪ್ರಕಾಶ ಬರಬಾರದು ಅಂತ ಸೂರ್ಯನ ಪ್ರಕಾಶವನ್ನು ವಿರೋಧ ಮಾಡುವ ವ್ಯಕ್ತಿಗಳು ನಾವೆಲ್ಲ ಬಾಗಿಲುಗಳನ್ನು ಹಾಕಿಕೊಂಡು ಕಿಟಕಿಯನ್ನ ಮುಚ್ಚಿ ಕರ್ಟನ್ಗಳನ್ನು ಹಾಕಿದ್ರೆ ಮನೆ ತುಂಬೆಲ್ಲ ಕತ್ತಲೆ ಆಗ್ಬಿಡುತ್ತೆ. ಈಗಿನ ಜನಕ್ಕೆಲ್ಲ ಹಾಗೆ ಅಪೇಕ್ಷೆ ಇರ್ತದೆ, ಸೈಲೆಂಟ್ ಇರಬೇಕು, ಕತ್ಲಿ ಇರಬೇಕು, ಟಿವಿ ನೋಡ್ಲಿಕ್ಕೆ ಮಜಾ ಮಾಡ್ಲಿಕ್ಕೆ ಅಂತ ಇರ್ತದೆ ಜನಕ್ಕೆ. ಹಾಗೆ ನಾವು ಸೂರ್ಯನ ಪ್ರಕಾಶವನ್ನ ಎಲ್ಲ ಬಾಗಿಲುಗಳನ್ನ ಕರ್ಟನ್ಗಳನ್ನ ಹಾಕಿಕೊಂಡು ಮುಚ್ಚಿಬಿಡ್ತೇವಲ್ಲ, ಹಾಗೆ ಭಗವಂತನ ಕರುಣೆಯೂ ಕೂಡ ಅಪಾರವಾಗಿದೆ. ಆದರೆ ಒಂದು ಬಾಗಿಲಿನಲ್ಲಿ ಕಾಮ, ಇನ್ನೊಂದು ಬಾಗಿಲಿನಲ್ಲಿ ಕ್ರೋಧ, ಇನ್ನೊಂದು ಬಾಗಿಲಿನಲ್ಲಿ ಮೋಹ, ಮತ್ತೊಂದು ದ್ವಾರದಲ್ಲಿ ಅಹಂಕಾರ. ಇವುಗಳನ್ನ ಸುತ್ತಮುತ್ತಲು ಇಟ್ಟುಕೊಂಡಾಗ ದೇವರ ಕರುಣೆ ಆ ಬಾಗಿಲದಿಂದ ಹರಿದು ಒಳಗೆ ಬರಬೇಕು ಹೇಗೆ? ಆದರೂ ಪರಮಾತ್ಮ ಕರುಣೆ ಮಾಡ್ತಾನೆ, ನಮ್ಮ ಮೇಲೆ ಅನುಗ್ರಹ ಮಾಡ್ತಾನೆ. ಅಂದ್ರೆ ಪರಮಾತ್ಮ ಎಷ್ಟು ದಯಾವಂತ, ಎಷ್ಟು ಕರುಣಾವಂತ, ಎಷ್ಟು ನಮ್ಮ ಮೇಲೆ ಅನುಗ್ರಹ ಮಾಡಲಿಕ್ಕೆ ತತ್ಪರನಾಗಿದ್ದಾನೆ ಅಂತ ಅನ್ನೋದನ್ನ ಎಷ್ಟಂತ ಹೇಳಬೇಕು. ಹಾಗಾಗಿ ದೇವರು ಮಾಡಿದ ಕರುಣೆ, ಆ ಕರುಣೆ ನಮ್ಮ ಹತ್ರ ಬಂದು ಫಲಪ್ರದವಾಗಬೇಕು ಅಂತಾದರೂ ದೇವರ ಕರುಣೆ ಮಾಡಬೇಕು ಅಂತ ದೇವರಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡೋಣ. ಶ್ರೀಕೃಷ್ಣ.